ಮಾನ್ವಿಯಲ್ಲಿ ಕನ್ನಡ ಸೇನೆ ಕರ್ನಾಟಕ ಘಟಕ ಪದಾಧಿಕಾರಿಗಳ ಆಯ್ಕೆ. ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಆಯ್ಕೆ. ಕನ್ನಡ ಪರ ಹೋರಾಡಬೇಕೆಂದ ಸಾಜಿದ್ ಖಾದ್ರಿ. ಸಾರ್ವಜನಿಕರಿಗೆ ಅನ್ಯಾಯವಾದರೆ ದನಿ ಎತ್ತು ಕೆಲಸ ಮಾಡಿ, ನಮ್ಮ ಸಂಘಟನೆ ಬೆಳೆಸುವಂತೆ ಜಿಲ್ಲಾಧ್ಯಕ್ಷ ಬಸವರಾಜ್ ಮರಕದಿನ್ನಿ ಕರೆ. ಕನ್ನಡ ನಾಡು ನುಡಿಗಾಗಿ ಧಕ್ಕೆ ಬಂದರೆ ಕನ್ನಡ ಸೇನೆ ಕರ್ನಾಟಕ ಮಾನ್ವಿ ಪದಾಧಿಕಾರಿಗಳು ಒಗ್ಗೂಡಿ ಹೋರಾಟ ಮಾಡುವ ಕೆಲಸ ಮಾಡಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ಸಾಜಿದ್ ಖಾದ್ರಿ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಕನ್ನಡ ಸೇನೆ ಕರ್ನಾಟಕ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿ, ಕನ್ನಡ ಭಾಷೆಗೆ ಇತಿಹಾಸ ಇದೆ, ಹೀಗಾಗಿ ನಮ್ಮ ಭಾಷೆಗೆ ಏನಾದರೂ ಧಕ್ಕೆ ಬಂದರೆ ಉಗ್ರವಾಗಿ ಹೋರಾಟ ಮಾಡಬೇಕು ಎಂದರು. ಕನ್ನಡ ಸೇನೆ ಕರ್ನಾಟಕ ರಾಯಚೂರು ಜಿಲ್ಲಾಧ್ಯಕ್ಷ ಬಸವರಾಜ್ ಮರಕಂದಿನ್ನಿ ಮಾತನಾಡಿ, ಸಂಘಟನೆಗಳು ಬೆಳೆಯಬೇಕು ಎಂದರೆ ಬಡವರ ಪರವಾಗಿ ನಾವು ಹೋರಾಟ ಮಾಡಿ ನ್ಯಾಯ ಕೊಡಿಸಿದಾಗ ಮಾತ್ರ ಸಂಘಟನೆ ಬೆಳೆಯುತ್ತದೆ ಎಂದರು. ವರದಿ Hussain Basha, Kanaka T V, Manvi. Kanaka T V Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ. ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ನವೆಂಬರ್ ಬಂದಾಗ ಮಾತ್ರ ಕನ್ನಡ ಹೋರಾಟ ಮಾಡ್ತಾರ. ನವೆಂಬರ್ ಮುಗಿದ್ಮೇಲೆ ಮತ್ತೆ ಕನ್ನಡನೇ ಮರ್ತು ಬಿಡ್ತಾರ. ಆ ರೀತಿ ಆಗ್ಬಾರ್ದು. ಇವತ್ತು ಕನ್ನಡ ಸೇನೆ ವರ್ಷದ ಹನ್ನೆರಡು ಮ- ಹನ್ನೆರಡು ತಿಂಗಳು ಮತ್ತು ವಾರ twenty seven and twenty four into seven type.
Twenty four
ಅದನ್ನು ಇಂಗ್ಲಿಷ್ ನಮ್ ಸಾರಿ, ಕ್ಷಮಿಸಬೇಕು.
ಇಪ್ಪತ್ನಾಲ್ಕು ಇಂಟು ಏಳು.
ಹೌದು, ಇಪ್ಪತ್ನಾಲ್ಕು ಇಂಟು ಏಳು. ಅಲ್ಲಿ ಅದು ಕನ್ನಡ, ನಾವು ಕನ್ನಡ ಮಾತಾಡಿದ್ರೆ ನಮ್ಗೆ ಬರ್ತದ ಕನ್ನಡ. ನಾವು ಕನ್ನಡ ಮಾತಾಡದೆ ಹೋದ್ರೆ ನಾವು ಇಂಗ್ಲಿಷ್ ವ್ಯಾಮೋಹ ಆಗ್ತೀವಿ. ಅದಕ್ಕಾಗಿ ನಮ್ಮ ಬಸವರಾಜ್ ಮರ್ಕದಿನ್ನಿ ಅವರು ಈ ವಿಷಯದಲ್ಲಿ ಹೋರಾಟ ಮಾಡಬೇಕು. ಒಳ್ಳೆ ನಮ್ಮ ನಮ್ಮ ಮೈಲಾರಿ ಅವ್ರಿಗೆ ಅಧ್ಯಕ್ಷರಾಗಿ ಮಾಡಿದ್ದಾರೆ, ತಾಲೂಕು ಅಧ್ಯಕ್ಷ. ಅವರು ಬಹಳ ಸಂಘಟನೆಗೋಸ್ಕರ ಬಹಳ ಹೊಡೆದಾಡ್ತಾ ಇದ್ದಾರೆ. ಈ ಕನ್ನಡ ಸಂಘಟನೆಯನ್ನು ಬೆಳೆಸಲಿಕ್ಕೆ ನಾವು ಯಾವುದೇ ಸಂಘಟನೆ ಇಲ್ಲ, ಕನ್ನಡ ಪರವಾಗಿ ಏನೇ ಮಾಡ್ಲಿ ನೀವು, ಯಾವಾಗ ನಿಮ್ಗೆ ಬೆಂಬಲವಾಗಿ ನಾನು ಇರ್ತೀನಿ ಅಂತ ಹೇಳಿ ನಿಮ್ಮ ಆಶ್ವಾಸನೆ ಕೊಟ್ಟು ನಾನು ಮಾತು ಮಾತನ್ನು ಮುಗಿಸ್ತೀನಿ.
ಮೊದಲು ಆಂಧ್ರದಲ್ಲಿ ಇತ್ತು, ಈ ಆಮೇಲೆ ಕರ್ನಾಟಕದಲ್ಲಿ ಬಂತು. ಕರ್ನಾಟಕದಲ್ಲಿ ಬಂದಲ್ಲಿ ಇಲ್ಲಿಯ ಭಾಷೆ ಕಂಪ್ಲೀಟ್ ತೆಲುಗು ಹತ್ರ ಇದೆ. ಯಾಕಂದ್ರೆ ಇಲ್ಲಿ ಕನ್ನಡದಲ್ಲಿ ತೆಲುಗು ಮಿಕ್ಸ್ ಇದೆ. ಮಾನ್ವಿಯಲ್ಲಿ ಕನ್ನಡ ಮಾತಾಡ್ತೀವಿ. ನೀವು ರಾಯಚೂರು ಹೋಗ್ರಿ, ಹಳ್ಳಿಯಲ್ಲಿ ಹೋಗ್ರಿ, ಕಂಪ್ಲೀಟ್ ತೆಲುಗುನೇ ಮಾತಾಡ್ತಾರೆ. ಹೀಗಾಗಿ ಅವ್ರಿಗೂ ಈಗ ಕನ್ನಡ ಮಾತಾಡಕತ್ತಾರ, ಕನ್ನಡ ಓದ್ತಾ ಇದಾರೆ. ಅದಕ್ಕೆ ಇಲ್ಲಿ ಸ್ವಲ್ಪ ನಿಜಾಮ್ ಆಳ್ತಾ ಇದ್ದ ಸಲುವಾಗಿ ಉರ್ದು ಪ್ರಭಾವ ಬಹಳ ಇದೆ. ದೋಆಬ್ ಅಂತ ಒಂದು ಪ್ರದೇಶ ಇದೆ. ಎರಡು ನದಿಗಳು, ದೋಆಬ್ ಅಂದ್ರೆ ಎರಡು ನದಿಗಳು, ತುಂಗಭದ್ರಾ ಮತ್ತು ಕೃಷ್ಣಾ ನದಿ ನಡುವೆ ನಮ್ಮ ರಾಯಚೂರು ಜಿಲ್ಲೆ ಇದೆ. ಅದಕ್ಕ ನಮ್ಗ ಉರ್ದು ಮತ್ತು ತೆಲುಗು ಭಾಷೆ ವಿರುದ್ಧ ನಾವು ಕನ್ನಡ ಬೆಳೆಸ್ಬೇಕು. ಅದು ಒಂದ್ ದೊಡ್ಡ ಸಾಧನೆ ಅಂತ ತಿಳ್ಕೊಬೇಕು ನಾವು. ಇವಾಗ ಯಾಕಂದ್ರೆ ಕಂಪ್ಲೀಟ್ ಗಡಿನಾಡಿನಲ್ಲಿ ನಮ್ಮ ನಮ್ಮ ಜಿಲ್ಲೆ ಇದೆ. ಹೀಗಾಗಿ ನಮ್ಮ ಜಿಲ್ಲೆ ರಾಜಕೀಯವಾಗಿ ಎಲ್ಲ ಪಕ್ಷದಲ್ಲಿ ಹೇಳ್ತೀನಿ, ನಮ್ಮ ಜಿಲ್ಲೆಗೆ ತೀವ್ರ ನಿರ್ಲಕ್ಷ್ಯ ಮಾಡಿದ್ದಾರೆ. ಅಭಿವೃದ್ಧಿ ಇಲ್ಲ, ಶಿಕ್ಷಣ ಇಲಾಖೆಗೆ ಒಂದು ಒಳ್ಳೆ ಶಾಲೆ ಇಲ್ಲ, ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸೌಕರ್ಯ ಇಲ್ಲ. ಈಗ ಏನೋ ರಾಯಚೂರು ರಾಯಚೂರಿಗೆ ವಿಶ್ವವಿದ್ಯಾಲಯ ಮಾಡಿದ್ದಾರೆ, ಅದಕ್ಕೆ ವಾಲ್ಮೀಕಿ ಹೆಸರಿಟ್ಟಿದ್ದಾರೆ, ಅದು ಸ್ವಾಗತಾರ್ಹ. ಬಟ್ ವಿಶ್ವವಿದ್ಯಾಲಯ ವತಿಯಿಂದ ನಮ್ಮ ಜಿಲ್ಲೆಯ ಪ್ರತಿ ಹಳ್ಳಿ ಹಳ್ಳಿಯಲ್ಲಿಯೂ ಕನ್ನಡ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಬೇಕಂತ ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ.
ಕನ್ನಡ ಸೇನೆ ಸಂಘಟನೆಯಲ್ಲಿ ಭಾಗವಹಿಸಿ ಸಕ್ರಿಯ ಕಾರ್ಯಕರ್ತರಾಗಿ ಕೆಲಸ ಮಾಡಿದ್ದೀವಿ. ಅದಾದ ನಂತರ ಎರಡು ವರ್ಷಗಳ ಹಿಂದೆ ಜಿಲ್ಲಾ ಉಪಾಧ್ಯಕ್ಷರಂತೇಳಿ ನಮ್ಮನ್ನು ಆಯ್ಕೆ ಮಾಡಿದರು. ಅಲ್ಲಿಂದ ಸಂಘಟನೆಯನ್ನು ಬೆಳೆಸುತ್ತಾ, ಸಂಘಟನೆಯನ್ನು ಕಟ್ಟುತ್ತಾ, ಎಲ್ಲ ತಾಲೂಕಿನಲ್ಲಿ ಒಂದು ಐದರಿಂದ ಆರು ತಾಲೂಕು ಸಮಿತಿಯನ್ನು ಮಾಡಿದ್ವಿ. ಅಲ್ಲಿ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ನೇಮಕಾತಿ ಮಾಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಕನ್ನಡ ಕನ್ನಡ ಸೇನೆ ಸಂಘಟನೆಯಿಂದ ನೆಲ, ಜಲ, ಭಾಷೆ, ಸಂಸ್ಕೃತಿ, ಕಲೆ ಉಳಿಸುವಂತ ಕೆಲಸವನ್ನು ನಾವು ನಮ್ಮ ಸಂಘಟನೆಯಿಂದ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಜ್ವಲಂತ ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳ ವಿರುದ್ಧ, ಆಮೇಲೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡಬೇಕು, ಧರಣಿ ಮಾಡಬೇಕು. ಇದರಲ್ಲಿ ಎಲ್ಲರ ಪ್ರಮುಖ ಪಾತ್ರ ಬೇಕಾಗ್ತದೆ, ಎಲ್ಲರದ್ದು ಅವಶ್ಯಕತೆ ಬೇಕಾಗ್ತದೆ. ಸಾರ್ವಜನಿಕರು ಬೇಕು, ಅಧಿಕಾರಿಗಳಾಯ್ತು, ವರದಿಗಾರರು, ಪೊಲೀಸವರು, ಎಲ್ಲ ಪ್ರತಿಯೊಬ್ಬರು ಸಹಕಾರ ನೀಡಿದಾಗ ನಮ್ಮ ಸಂಘಟನೆಯನ್ನು ಕಟ್ಟಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ಬೇಕಾಗ್ತದ. ಒಬ್ಬರೇ ಮಾಡಿದ್ರೆ ಸಾಕಾಗೋದಿಲ್ಲ, ಒಬ್ಬರೇ ಮಾಡೋದ್ರಿಂದ ಸಂಘಟನೆ ಬೆಳೆಯೋದಿಲ್ಲ. ಇದು ನಮ್ಮ ಸಂಘಟನೆ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಇನ್ನ ದಲಿತ ಪರ ಸಂಘಟನೆ ಆಗಿರ್ಬೋದು, ಆಮೇಲೆ ಇನ್ನು ಬೇರೆ ಬೇರೆ ಸಂಘಟನೆಯವರು ನಮ್ಮ ಜೊತೆ ಕೈ ಜೋಡಿಸಿದಾಗ ಎಲ್ಲ ಸಮಸ್ಯೆಗಳು ಏನೇ ಇರಲಿ ನಾವು ಆ ಸಮಸ್ಯೆನ ಪರಿಹಾರ ಮಾಡುವಂತ ಕೆಲಸ ಮಾಡ್ಬೇಕಾಗ್ತದ. ಇದರಲ್ಲಿ ಪ್ರಮುಖ ಪಾತ್ರ ಅಂದ್ರೆ ನಮ್ಮ ವರದಿಗಾರರು, ಮಾಧ್ಯಮ ಸಲಹೆಗಾರರು, ಮಾಧ್ಯಮದವರು, ಪತ್ರಿಕೆ ಮಾಧ್ಯಮದವರು ಬಹಳಷ್ಟು ಅವರು ಸಮಸ್ಯೆಗಳನ್ನ ಕಂಡಿಡಿಸಿ ತೋರಿಸುವಂತ ಕೆಲಸ ಮಾಡ್ತಾರೆ. ಆ ಸಮಸ್ಯೆನ ನಾವು ಅದರ ವಿರುದ್ಧ ಹೋರಾಟ ಮಾಡಿ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದಾಗ, ನಮ್ಮ ಸಂಘಟನೆ ಅದನ್ನು ಒಳ್ಳೆ ಕೆಲಸ ಮಾಡಿದಾಗ ಜನ ಗುರುಸ್ತಾರೆ. ನಾವು ಗುರುಸಿ ಕೆಲಸ ಮಾಡುವಂತ ನಮಗೆ ಬೆನ್ನು ತಟ್ತಾರೆ. ನಾವು ಸುಮ್ಮನೆ ಸಂಘಟನೆ ಹೆಸರಲ್ಲಿ ಸುಮ್ಮನೆ ಕುಂತ್ಕೊಂಡು ನಾವು ಅನ್ಯಾಯ ವಿರುದ್ಧ ಹೋರಾಡಲಿಲ್ಲ ಅಂದ್ರೆ ಹೆಸರು ತಗೊಂಡ್ರೆ ಅದು ಉಪಯೋಗ ಆಗೋದಿಲ್ಲ.
ಸರ್ಕಾರ ಸೌಲಭ್ಯ ಇರ್ಬೋದು, ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಪಬ್ಲಿಕ್ಗೆ ನಾವು ಸಾರ್ವಜನಿಕರಿಗಾಗಿ ಕೆಲಸ ಮಾಡಿದಾಗ ನಮ್ಮನ್ನು ನಮ್ಮನ್ನ ಗುರುಸ್ತಾರ. ಅವಾಗ ಆ ಸಂಘಟನೆ ಎಲ್ಲಿದಪ್ಪ, ಯಾರಿದ್ರ ಅಧ್ಯಕ್ಷರು ಅಂತೇಳಿ ಬಂದು ಸಮಸ್ಯೆ ಹೇಳಿದಾಗ ಆ ಸಮಸ್ಯೆ ನಾವು ಸ್ಪಂದನೆ ಕೊಡ್ಬೇಕು. ನಾವು ಇದ್ದಾಗ ಆ ಸಂಘಟನೆ ಬೆಳೆಯಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಸಾರ್ವಜನಿಕರು ಸಹಾಯ ಕೂಡ ಬೇಕಾಗ್ತದೆ, ಸಹಕಾರ ಬೇಕಾಗ್ತದೆ. ಇಂಥವ್ರು ಹಿರಿಯರು ಮಾರ್ಗದರ್ಶನ ಕೂಡ ನಮ್ಗೆ ಅತ್ಯವಶ್ಯಕ ಆಗ್ತದೆ. ಯಾಕಂದ್ರೆ ಅವರು ಅನುಭವಿಸ್ತಾರೆ, ಎಲ್ಲ ಸಂಘಟನೆ ನೋಡಿರ್ತಾರ ಅವ್ರು, ಪ್ರತಿಯೊಂದು ಸಂಘಟನೆ ನೋಡಿರ್ತಾರ ಅವ್ರು. ನಾವು ಕೆಲವೊಂದು ಸಂದರ್ಭದಾಗ ಅವ್ರನ್ನ ಸಹಾಯ ಕೇಳ್ಬೇಕಾಗ್ತದ.